ನಮಸ್ಕಾರ ಎಲ್ರಿಗೂ. ಈಗ ತಾನೇ ಮರ್ಯಾದೆ ಪ್ರಶ್ನೆ ಅಂತ ಒಂದು ಸಿನಿಮಾ ನೋಡ್ಕೊಂಡು ಹೊರಗೆ ಬರ್ತಾ ಇದ್ದೀನಿ. ಮರ್ಯಾದೆ ಪ್ರಶ್ನೆ ಬರೀ ಹೈ ಕ್ಲಾಸು ಮಿಡಲ್ ಕ್ಲಾಸ್ಗೆ ಮಾತ್ರ ಅಲ್ಲ. I think ಮರ್ಯಾದೆ ಹೋದ್ರೆ ಎಲ್ಲ ಕ್ಲಾಸ್ಗೂ ಆ್ಯಕ್ಚುಲಿ ವಹಿಸುತ್ತೆ ಅದು. When it comes to ಒಂದು ಲೈಫ್, ನಮ್ದೊಂದು ಜೀವ, ಇದು ಒಂದೇ ಜೀವ, ಒಂದೇ ಸಾರಿ ನಾವು ಬಾಳೋದು ಆ್ಯಂಡ್ ಒಂದ್ಸಾರಿ ಹೋದ್ರೆ ಮುಗೀತು ಅಂತ ಅರ್ಥ ಅಲ್ವಾ? ಸೊ ಆ ಒಂದು ಮೆಸೇಜ್ ಏನಿದೆ ಅಲ್ಲ, ಥ್ರೂ ಒಂದು ನಮ್ಮ ಲೈಫಲ್ಲಿ ಆಗೋ incident, specially hit and run case, drink and drive case, ಇಂಥದ್ರಲ್ಲೆಲ್ಲ ಹೇಗಾಗುತ್ತೆ ಅಂದರೆ, ಡೆಫಿನೆಟ್ಲಿ ಒಂದ್ಸರಿ ಏನಾದರೂ ಜೀವ ಹೋಯ್ತು ಅಂದರೆ that's it, you can't really do anything. So ಇಂಥ ಟೈಮಲ್ಲಿ ದುಡ್ಡಿದ್ರೇನೆ ನಡೆಯೋದು ಅಂತನೂ ಒಂದು ಮೆಸೇಜ್ ತೋರಿಸಿದ್ದಾರೆ. ಸೊ ದುಡ್ಡೇ ದೊಡ್ಡಪ್ಪ ಅಂತ. But what I personally feel is, ಈ ಸಿನಿಮಾಲಿ ಏನು ತೆಗ್ದಿದ್ದಾರೆ ಅಂದರೆ, ಮಿಡಲ್ ಕ್ಲಾಸ್ಗೆ ಕಷ್ಟ ಅಲ್ಲ, ಈವನ್ ಅಪರ್ ಕ್ಲಾಸ್ಗೂ ಒಂದ್ಸರಿ ಈ ಥರ ಏನಾದರೂ ಪ್ರಾಬ್ಲಮ್ ಅಲ್ಲಿ ಅವರು ಸಿಕ್ಕಾಕೊಂಡ್ರೆ ಎವ್ರಿಥಿಂಗ್ is ಎಲ್ಲಾನು ನಶ್ವರ ಅಂತ ಹೇಳ್ತಾರಲ್ಲ, ಆ ಥರ ಒಂದು ಸಿಚುವೇಶನ್ನ ಇದ್ರಲ್ಲಿ ತೋರಿಸಿದ್ದಾರೆ. I want congratulate the entire team, specially ನನ್ನ ಫ್ರೆಂಡ್ ಶೈನ್ ಶೆಟ್ಟಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವ್ರದ್ದೊಂದು ಚಿಕ್ಕ ರೋಲ್ ಇದ್ರೂ ಬಟ್ ವೆರಿ ಪ್ರಾಮಿನೆಂಟ್ ರೋಲ್ ಇದೆ. ಹಾಗೇನೆ I want thank the entire team for inviting me and specially director, technicians, artist ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. God bless them and hope the cinema ಎಲ್ರಿಗೂ ತಲುಪಲಿ ಅಂತ ನಾನು ಆಶಿಸ್ತೀನಿ, because there's a good message. Thank you everybody, thank you so much.
Middle class struggles ಅಥವಾ ತುಂಬ ದುಡ್ಡು ಮಾಡಿದವ್ರದ್ದು ಒಂದು ಥಿನ್ ಲೈನ್ ಇರುತ್ತೆ, ಅದನ್ನು ತುಂಬ ಚೆನ್ನಾಗಿ ಟಚ್ ಮಾಡ್ತಾರೆ ಡೈರೆಕ್ಟರ್ ನಾಗರಾಜ್ ಅವರು. ಒಳ್ಳೇದಾಗಲಿ. ಫಸ್ಟ್ ಟೈಮ್ RJ Pradeep ಅವರು ಇದನ್ನ ಪ್ರೆಸೆಂಟ್ ಮಾಡ್ತಿದ್ದಾರೆ, ಅವ್ರಿಗೂ ಒಳ್ಳೇದಾಗಲಿ. ತುಂಬ ಚೆನ್ನಾಗಿದೆ ಸಿನಿಮಾ. ಕತೆ ಕೂಡ ಅವರೇ ಬರ್ದಿದ್ದಾರೆ ಪ್ರದೀಪ್ ಅವರು. ಕಂಗ್ರ್ಯಾಚುಲೇಷನ್ಸ್ ಅವ್ರಿಗೆ. ಎಷ್ಟೊಂದು ಜನ ಆಕ್ಟರ್ಸ್ ಇದ್ದಾರೆ, ಯಾರ ಹೆಸರು ತಗೊಂಡು ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ಬಟ್ ನನಗೆ ಈ ಸಿನಿಮಾದ ಶೋನ ಸ್ಟೀಲ್ ಮಾಡಿರೋದು ರಾಕೇಶ್ ಅಡಿಗ ಅವರು. I ಥಿಂಕ್
ಹೌದು, ಎಲ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಕ್ಚುಲಿ ತೇಜು ಬೆಲ್ವಾಡಿ ಅವರು ಸ್ಕ್ರೀನ್ ಮೇಲೆ ಸ್ಮೈಲ್ ಮಾಡ್ತಾ ಇದ್ರೆ ಗೊತ್ತೋ ಗೊತ್ತಿಲ್ದೇನೋ ನಮಗ್ ನೋಡಿ ನನ್ಗೂ ನಗು ಬರ್ತಾ ಇತ್ತು. ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ಎಲ್ರು. ಪೂರ್ಣಚಂದ್ರ ಅಂಡ್ ಸುನಿಲ್ ರಾವ್ ಅವರು ಎಲ್ರು ಚೆನ್ನಾಗಿ ಮಾಡಿದ್ದಾರೆ. ರಾಕೇಶ್ ಅಡಿಗ ಅವರು ತುಂಬಾ ಸರ್ಪ್ರೈಸಿಂಗ್ ಅನಿಸ್ತು ನನ್ಗೆ ಅವ್ರ ಕಾಸ್ಟಿಂಗು. ಸುನಯನ ಸುರೇಶ್ ಅವರು ಕಾಸ್ಟ್ ಮಾಡಿರೋದು ಸಿನಿಮಾಗೆ. ಅಂಡ್ ಪ್ರಭು ಮುಂಡ್ಕೂರ್ ಅವರು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಎಲ್ರು ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೇದಾಗ್ಲಿ ಸಿನಿಮಾಗೆ. 100 ಡೇಸ್ ಮರ್ಯಾದೆ ಪ್ರಶ್ನೆ.
ಎಲ್ಲರೂ ಸಿನಿಮಾನ ಬಂದು ಥಿಯೇಟರ್ ಸಿನಿಮಾ ನೋಡಿ. ಆ್ಯಂಡ್ ಮರ್ಯಾದೆ ಪ್ರಶ್ನೆ ಒಂಥರ I think ಒಂದು ತುಂಬ ಹೊಸತನ ಇದೆ. ಇದನ್ನ ಎಲ್ಲರೂ ಥಿಯೇಟರ್ಗೆ ಬಂದು ಎಕ್ಸ್ಪ್ಲೋರ್ ಮಾಡಬೇಕು. ಎಲ್ಲ actors hats off. Prabhu, Teju Belwadi and Rakesh, Poorna, amazing performances. Congratulations Pradeep and Shweta. Thank you so much.
Thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.